ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ CCS ಸಭೆ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವಂತಹ ಮೀಟಿಂಗ್ ಕ್ಯಾಬಿನೆಟ್ ಭದ್ರತಾ ಸಮಿತಿ ಸಭೆ, ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ, ಆ ವಿಚಾರವಾಗಿ ನಡೆಯುವಂತಹ ಈ ಒಂದು ಸಭೆಯಲ್ಲಿ ವಿದೇಶಾಂಗ ಸಚಿವರಾಗಿರುವಂತಹ ಎಸ್ ಜಯಶಂಕರ್, ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಹಾಗಾದ್ರೆ ಪಾಕ್ಗೆ ಕಾದಿದ್ಯಾ ಶಾಕ್? ಇಡೀ ಚಿತ್ತ ನೆಟ್ಟಿರೋದು ನಾಳೆ CCS meeting ನತ್ತ. ಏನ್ ಕಾಲ್ ತಗೊಳ್ತಾರೆ ಕೇಂದ್ರ ಸರ್ಕಾರ ಅನ್ನೋದು ಬಹಳ ಕುತೂಹಲ ಕೆರಳಿಸ್ತಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ರಂಜಿತ್, ನಾಳೆ ನಡೆಯುವಂತ CCS meeting ಬಹಳ ಮಹತ್ವವನ್ನ ಪಡೆದುಕೊಂಡಿದೆ, ಯಾಕೆ?
ನಾಗೇಂದ್ರ ಬಾಬು, ನೋಡಿ, ನಾಳಿನ meeting cabinet committee security, cabinet committee of ಸೆಕ್ಯೂರಿಟಿಯ meeting ಇದೆಯಲ್ಲ, ನಾಳೆ ಬಹಳ ಮಹತ್ವವನ್ನ ಪಡೆದುಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನದ ಮೇಲೆ ನೇರವಾಗಿ ಸಂಘರ್ಷವನ್ನ ಮಾಡಿ ಪಿಒಕೆಯನ್ನ ವಶಕ್ಕೆ ಪಡಿತಾರೆ ಅನ್ನುವ ಎಲ್ಲರ ಇರಾದೆ ಇತ್ತು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತ ಪೂರಕವಾದಂತಹ ವಾತಾವರಣ ದೇಶದಲ್ಲಿ ಇದ್ರೂ ಕೂಡ ಯಾಕಂಗ ಮಾಡಿಲ್ಲ ಅನ್ನೋದ್ರ ಬಗ್ಗೆ ದೇಶದ ಜನರಲ್ಲಿ ಒಂದು ಅಸಮಾಧಾನವಂತೂ ಖಂಡಿತವಾಗ್ಲೂ ಕೂಡ ಇದೆ. ನಾವು ಭಯೋತ್ಪಾದಕರ ವಿರುದ್ಧ ನಿರಂತರವಾದಂತಹ ಹೋರಾಟವನ್ನ ಮಾಡ್ತೀವಿ, ಆದ್ರೆ ಯುದ್ಧದ ಈ ಸಂದರ್ಭ ಅಲ್ಲ ಅಂತ ಹೇಳಿದ್ದಾರೆ. ಅದ್ರ ಹೊರತಾಗಿ ಇನ್ನೇನಾದ್ರೂ ಭಯೋತ್ಪಾದಕ ಕೃತ್ಯಕ್ಕೆ ಪಾಕಿಸ್ತಾನ ಸಹಕಾರ ಕೊಡ್ತು ಅಂತ ಹೇಳಿದ್ರೆ ಅದನ್ನ ಯುದ್ಧದ ಪ್ರಚೋದನೆ ಅಂತೇಳಿ ನಾವು ಭಾವಿಸಬೇಕಾಗತ್ತೆ ಅನ್ನೋದು ಮಾತಿನಲ್ಲಿ ಹೇಳಿದ್ದಾರೆ. ಇದರ ಹೊರತಾಗಿ ಪಿಒಕೆಯನ್ನ ನಾವು ಕಬ್ಜಾ ಮಾಡೋದಕ್ಕೆ, ವಶಪಡಿಸಿಕೊಳ್ಳೋದಕ್ಕೆ ಒಂದು ಪ್ರಾಂಪ್ಟ್ ಆಗಿ ಅಥವಾ ಪ್ರಾಪರ್ ಆಗಿ ಮುಂದೇನು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ದೇಶದ ಜನರಿಗೆ ಸಿಕ್ಕಿಲ್ಲ. ಈಗ ಭಾರತ ಪಿಒಕೆ ಅಲ್ಲಿ ಇದ್ದಂತ ಕೆಲವು ಪಾಕಿಸ್ತಾನದ ನೆಲೆಗಳನ್ನ, ಅಂದ್ರೆ ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಪಿಒಕೆ ಮತ್ತೆ ಅದು ಪಾಕಿಸ್ತಾನದಲ್ಲಿದ್ದಂತ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಇದೇ ಒಂದು ಸಮಯದಲ್ಲಿ ಆಪರೇಷನ್ ಸಿಂಧೂರದ ಮೂಲಕ ನಾವು ಪಿಒಕೆಯನ್ನ ವಶಪಡಿಸಿಕೊಳ್ಳಬೇಕಾಗಿತ್ತು ಅನ್ನೋದು ಎಲ್ಲರ ಇರಾದೆ ಆಗಿದೆ. ಈ ನಿಟ್ಟಿನಲ್ಲಿ cabinet committee of security meeting ಮೂಲಕ ಒಂದು ನಿರ್ಣಯವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಪಾಕಿಸ್ತಾನ ಗಡಿಯಲ್ಲಿ ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘಿಸ್ತಾ ಇದೆ. ನಿನ್ನೆ ಕೂಡ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ನಾವು ಕದನ ವಿರಾಮವನ್ನ ಘೋಷಿಸಿದ್ದೀವಿ ಅಂತೇಳಿ ನಮ್ಮ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿಕೊಂಡಾದ ನಂತರವೂ ಕೂಡ ಇದೆಲ್ಲವೂ ಕೂಡ ಭಾರತವನ್ನ ಇರುಸು ಮುರುಸಿಗೆ ತಂದಿಟ್ಟಿದೆ. ಈ ಎಲ್ಲಾ ಕಾರಣದಿಂದ ಕೇಂದ್ರದ ಮಂತ್ರಿಗಳ ಜೊತೆಯಲ್ಲಿ, ಅದರಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇರ್ತಾರೆ, ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಇರ್ತಾರೆ, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಇರ್ತಾರೆ, ಹಾಗೆ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ನಾಳೆ 11 ಗಂಟೆಗೆ ಈ ಸಭೆ ನಡೆಯುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇದರ ನೇತೃತ್ವವನ್ನು ವಹಿಸ್ತಾರೆ. ಇಲ್ಲಿ ಒಂದಿಷ್ಟು ಒಂದಿಷ್ಟು ಚರ್ಚೆಗಳಾಗುತ್ತೆ. ಆ ಮೂಲಕ ಈಗ ಮಿಲಿಟರಿ ಆಪರೇಷನ್ ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಪಾಕಿಸ್ತಾನ ಯಾವಾಗ ಕದನ ವಿರಾಮವನ್ನ ಉಲ್ಲಂಘನೆ ಇದೆಯಲ್ಲ, ನಾವು ಅದನ್ನ ಸಂಪೂರ್ಣವಾಗಿ ಕದನ ವಿರಾಮವನ್ನ ಘೋಷಿಸಿ ಆದ ನಂತರ ಅದಾದ ನಂತರ ಉಲ್ಲಂಘನೆ ಮಾಡ್ತು. ಹಂಗಾಗಿ ಭಾರತ ಮಿಲಿಟರಿ ಆಪರೇಷನ್ ಅನ್ನು ಸ್ಥಗಿತಗೊಳಿಸಿ ಈಗ ಮತ್ತೆ ಈಗ ಮಿಲಿಟರಿ ಆಕ್ಟಿವಿಟಿ ಏನಾದ್ರೂ ಮಾಡ್ಬೇಕಾ ಅಥವಾ ಏನಾದ್ರೂ ಕಾರ್ಯಾಚರಣೆ ಮಾಡ್ಬೇಕಾ ಅನ್ನೋದ್ರ ಕುರಿತಾಗಿಯೂ ಕೂಡ ಒಂದಿಷ್ಟು ಚರ್ಚೆಗಳು ನಡೆಯುವಂತ ಸಾಧ್ಯತೆಗಳಿದ್ದಾವೆ. ದೇಶದ ಗಡಿಯಲ್ಲಿ ಈಗ ಒಂದ್ ರೀತಿಯಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಪಾಕಿಸ್ತಾನ ಮಾತು ತಪ್ಪಿದೆ ಮತ್ತೆ ಪುನಃ ಕೂಡ. ಒಮ್ಮೆ ಅಮೆರಿಕ ಸೂಚನೆಯ ಬೆನ್ನಲ್ಲೇ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತು. ಈಗ ಮತ್ತೆ ಭಾರತದ ಜೊತೆಗಿನ ನೇರ ನೇರ ಮಾತುಕತೆಯ ನಂತರವೂ ಕೂಡ, DGMO ಮಾತುಕತೆಯ ನಂತರವೂ ಕೂಡ ಪಾಕಿಸ್ತಾನ ನರಿಬುದ್ಧಿಯನ್ನು ತೋರಿಸೋದ್ರಿಂದಾಗಿ ನಾವು ಹೇಗೆ ಅವರಿಗೆ ಸರಿಯಾಗಿ ಪಾಠವನ್ನು ಕಲಿಸಬೇಕು ಅಥವಾ ಅವರ ಬೆನ್ನುಮೂಳೆ ಮುರಿಯೋದು ಹೇಗೆ ಅನ್ನೋದ್ರ ಕುರಿತಾಗಿ ಒಂದಿಷ್ಟು ಚರ್ಚೆಗಳಾಗಬಹುದು. ಅದರ ಜೊತೆಗೆ ರಾಜತಾಂತ್ರಿಕವಾಗಿ ಆಗಿರ್ಬೋದು ಅಥವಾ ಜಾಗತಿಕವಾಗಿರ್ಬೋದು, ಭಾರತ ಹೇಗೆಲ್ಲ ಮುಂದುವರಿಬೇಕು ಅನ್ನೋದ್ರ ಕುರಿತಾಗಿಯೂ ಕೂಡ ಚರ್ಚೆಯನ್ನು ಮಾಡುವಂತ ಸಾಧ್ಯತೆಗಳಿದಾವೆ. ಈಗ ಕ್ಯಾಬಿನೆಟ್ ನ ಇದೊಂದು ಮೀಟಿಂಗ್ ಇದೆಯಲ್ಲ, ಭದ್ರತಾ ಮೀಟಿಂಗ್ ಇದೆಯಲ್ಲ, ಈ ಮೀಟ್ ನಲ್ಲಿ ಬಹಳ ಪ್ರಮುಖವಾಗಿ ಸೇನೆಗೆ ಏನೆಲ್ಲ ಇನ್ಸ್ಟ್ರಕ್ಷನ್ ಗಳನ್ನ ಕೊಡ್ಬೇಕು, ಈಗಾಗಲೇ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಮುಂದುವರಿದು ನಾವು ಹೇಗೆಲ್ಲ ಸೇನೆಗೆ ಸಹಕಾರವನ್ನು ಕೊಡಬೇಕು ಅನ್ನೋದ್ರ ಕುರಿತಾಗಿಯೂ ಕೂಡ ಈಗ ಚರ್ಚೆಗಳಾಗುವಂತ ಸಾಧ್ಯತೆ ಇದೆ. operation sindoor ಎಷ್ಟರ ಮಟ್ಟಿಗೆ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದೆ ಮತ್ತೆ ಇನ್ನು ಮುಂದೆ ಆಕ್ಷನ್ ಪ್ಲಾನ್ಗಳು ಏನು ಅನ್ನೋದ್ರ ಬಗ್ಗೆ.
ಎಸ್, ಈಗ ರಂಜಿತ್ ನೋಡಿ, ಈಗ ಒಂದು ಕಡೆ ನಾಳೆ CCS meeting ಬಹಳ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ಓಕೆ, ಈ ಕ್ಷಣಕ್ಕೆ ಶ್ರೀನಗರದಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬೋದಾ ರಂಜಿತ್?
ಖಂಡಿತ ನಾಗೇಂದ್ರ ಬಾಬು, ನಾನೀಗ ಪೆಲಂಗಾವ್ನಿಂದ ಶ್ರೀನಗರ ಕಡೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದಲೂ ಕೂಡ ನಾನು ಶ್ರೀನಗರದಲ್ಲಿ ಇದ್ದೆ. ಬೆಳಿಗ್ಗೆಯ ವಾತಾವರಣವನ್ನ ನಾನು ನೋಡ್ದಂಗೆ ಶ್ರೀನಗರದಲ್ಲಿ ಸಹಜ ಸ್ಥಿತಿಯತ್ತ, ಅಲ್ಲಿನ ಕಾಶ್ಮೀರದ ಹೃದಯ ಭಾಗ ಶ್ರೀನಗರ ಈಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇತ್ತು. ಜನ ದೈನಂದಿನ ಚಟುವಟಿಕೆಗಳಿಗೆ ಓಡಾಡ್ತಾ ಇದ್ರು. ಆಯಾ ಪ್ರಮುಖವಾದಂತ ಸರ್ಕಲ್ಗಳಿದ್ವಲ್ಲ, ಅಲ್ಲಿ ಸೇನಾ ಬಂಕರ್ಗಳಿದ್ದು, ಸೇನಾ ಬಂದೋಬಸ್ತ್ನೊಂದಿಗೆ, ಸೇನಾ ನಾಕಾಬಂದಿಯೊಂದಿಗೆ ಜನ ತಮ್ಮ ದೈನಂದಿನ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು. ಪಾಕಿಸ್ತಾನ ಮತ್ತು ಭಯೋತ್ಪಾದಕರ ನೇರವಾದ ಟಾರ್ಗೆಟ್ ಶ್ರೀನಗರ ಆಗಿರೋದ್ರಿಂದ, ಯಾಕಂತ ಹೇಳಿದ್ರೆ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಅತಿ ಹೆಚ್ಚು ನಡೆಯೋದು ಶ್ರೀನಗರದಲ್ಲೇ. ಹೀಗಾಗಿ ಅದನ್ನ ಟಾರ್ಗೆಟ್ ಮಾಡಿದ್ರು. ನೀವು ಮೊನ್ನೆ ನೋಡಿದ್ರಿ ನಾಗೇಂದ್ರ ಬಾಬು, ಪಾಕಿಸ್ತಾನ ಯಾವಾಗ ಮಿಸೈಲ್ ಅಟ್ಯಾಕ್ ಮಾಡ್ತು ಮತ್ತೆ ಜೆಟ್ಗಳ ಅಟ್ಯಾಕ್ ಆಗಿದ್ದು ಕೂಡ ಶ್ರೀನಗರದ ವಾಯು ನೆಲೆಯ ಮೇಲೆಯೇ, ವಾಯು ನೆಲೆಯ ಮೇಲೆನೆ ಅಟ್ಯಾಕ್ ಆಗಿರೋದು. ಹೀಗಾಗಿ ಬಹಳ ಸೂಕ್ಷ್ಮ ಪ್ರದೇಶ, ಅಲ್ಲಿ ಕೆಲವು ಸೇನಾ ಹೆಡ್ ಕ್ವಾರ್ಟರ್ಸ್ ಗಳಿದಾವೆ, ಹಾಗೆ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಇದೆ. ಇದೆಲ್ಲ ಇರೋದ್ರಿಂದಾಗಿ ಅಲ್ಲಿ ಈಗ ಹೆಚ್ಚಿನ ಬಂದೋಬಸ್ತನ್ನ ನಿಯೋಜನೆ ಮಾಡಿ ಜನ ಈಗ ನೆಮ್ಮದಿಯಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ, ಯಾವುದೇ ಆತಂಕ ಇಲ್ಲದೆ ಓಡಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಈಗ ಸೇನಾ ಸರ್ಪಗಾವಲು ಎಲ್ಲಾ ಕಡೆಗಳಲ್ಲಿದೆ. ಶ್ರೀನಗರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆ ಈಗ ನಿಯೋಜನೆ ಆಗಿದೆ. ಏರ್ಪೋರ್ಟ್ ಕೂಡ ಶ್ರೀನಗರದಲ್ಲಿ ಇರೋದ್ರಿಂದಾಗಿ ಅಲ್ಲೆಲ್ಲವೂ ಕೂಡ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬಂದೋಬಸ್ತ್ ನಿಯೋಜನೆ ಮಾಡಿದ್ರೆ ಸದ್ಯಕ್ಕೆ ಅಲ್ಲಿನ ಚಿತ್ರಣ ಈಗ ಸಹಜ ಸ್ಥಿತಿಗೆ ಬಂದಂಗೆ ಕಾಣಿಸ್ತಾ ಇದೆ. ನಾವು ಬೈಸರನ್ ಮತ್ತೆ ಪೆಲಂಗಾವ್ನ ಇವತ್ತು ಏನು ಅಟ್ಯಾಕ್ ಆಯ್ತಲ್ಲ, 22ನೇ ತಾರೀಕು ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಇವತ್ತು ನಾವು ಜನರ ಮುಂದೆ ತೆರೆದಿಟ್ಟಿದ್ದೀವಿ. ಸದ್ಯ ಒಂದು ಹಂತಕ್ಕೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಭರವಸೆ ಕೊಟ್ಟಾದ ನಂತರ ಈ ಭಯೋತ್ಪಾದನೆಯ ವಿರುದ್ಧ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ ನಂತರ ದೇಶದ ಜನರಿಗೆ ನಾವು ಎಲ್ಲಾ ರೀತಿಯಲ್ಲೂ ಕೂಡ ಜೊತೆಯಾಗಿರ್ತೀವಿ, ಮತ್ತೆ ಯಾವುದೇ ಈ ರೀತಿಯ ಅಹಿತಕರ ಘಟನೆಗಳಾದಾಗ್ಲೂ ಕೂಡ ನಾವು ಅದಕ್ಕೆ ಸರಿಯಾದ ಹೊಡೆತವನ್ನು ಕೊಡ್ತೀವಿ, ಮತ್ತೆ ಸಂಪೂರ್ಣವಾಗಿ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಿ ಬಿಡ್ತೀವಿ ಅನ್ನೋದನ್ನ ಹೇಳಿ ಆದ ನಂತರ ಒಂದು ಆಶಾಭಾವನೆ ಜನರಲ್ಲಂತೂ ಖಂಡಿತವಾಗ್ಲೂ ಕೂಡ ಇದೆ. ಸದ್ಯಕ್ಕೆ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. ಪ್ರವಾಸಿಗರು ಈಗ ನಿಧಾನವಾಗಿ ತೆರೆದುಕೊಳ್ತಾ ಇದ್ದಾರೆ. ಏರ್ಪೋರ್ಟ್ ಎಲ್ಲವೂ ಕೂಡ ಓಪನ್ ಆಯ್ತು ಅಂತ ಹೇಳಿ ಆದ್ರೆ ಕಾಶ್ಮೀರಕ್ಕೆ ಮತ್ತೆ ನಿಧಾನವಾಗಿ ಪ್ರವಾಸಿಗರು ತುಂಬಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆ ಸೇನಾ ಆಪರೇಷನ್ಗಳು ಗಡಿಯಲ್ಲಿ ನಡೀತಾನೆ ಇದೆ. ಅದರ ನಡುವೆ ಒಳಗಡೆ ಜಮ್ಮು ಮತ್ತು ಕಾಶ್ಮೀರದ ಒಳಗಡೆ ಒಂದು ಹಂತಕ್ಕೆ ಈಗ ಸಹಜ ಸ್ಥಿತಿಯತ್ತ ಮರಳುವಂತ ವಾತಾವರಣ ಕಾಣಿಸ್ತಾ ಇದೆ. ನಾಗೇಂದ್ರ ಬಾಬು,
ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ CCS ಸಭೆ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವಂತಹ ಮೀಟಿಂಗ್ ಕ್ಯಾಬಿನೆಟ್ ಭದ್ರತಾ ಸಮಿತಿ ಸಭೆ, ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ, ಆ ವಿಚಾರವಾಗಿ ನಡೆಯುವಂತಹ ಈ ಒಂದು ಸಭೆಯಲ್ಲಿ ವಿದೇಶಾಂಗ ಸಚಿವರಾಗಿರುವಂತಹ ಎಸ್ ಜಯಶಂಕರ್, ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಹಾಗಾದ್ರೆ ಪಾಕ್ಗೆ ಕಾದಿದ್ಯಾ ಶಾಕ್? ಇಡೀ ಚಿತ್ತ ನೆಟ್ಟಿರೋದು ನಾಳೆ CCS meeting ನತ್ತ. ಏನ್ ಕಾಲ್ ತಗೊಳ್ತಾರೆ ಕೇಂದ್ರ ಸರ್ಕಾರ ಅನ್ನೋದು ಬಹಳ ಕುತೂಹಲ ಕೆರಳಿಸ್ತಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ರಂಜಿತ್, ನಾಳೆ ನಡೆಯುವಂತ CCS meeting ಬಹಳ ಮಹತ್ವವನ್ನ ಪಡೆದುಕೊಂಡಿದೆ, ಯಾಕೆ?
ನಾಗೇಂದ್ರ ಬಾಬು ನೋಡಿ, ನಾಳಿನ meeting cabinet committee security, cabinet committee of ಸೆಕ್ಯೂರಿಟಿಯ meeting ಇದೆಯಲ್ಲ, ನಾಳೆ ಬಹಳ ಮಹತ್ವವನ್ನ ಪಡೆದುಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನದ ಮೇಲೆ ನೇರವಾಗಿ ಸಂಘರ್ಷವನ್ನ ಮಾಡಿ POKಯನ್ನ ವಶಕ್ಕೆ ಪಡಿತಾರೆ ಅನ್ನುವ ಎಲ್ಲರ ಇರಾದೆ ಇತ್ತು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತ ಪೂರಕವಾದಂತ ವಾತಾವರಣ ದೇಶದಲ್ಲಿ ಇದ್ರೂ ಕೂಡ ಯಾಕಂಗ ಮಾಡಿಲ್ಲ ಅನ್ನೋದ್ರ ಬಗ್ಗೆ ದೇಶದ ಜನರಲ್ಲಿ ಒಂದು ಅಸಮಾಧಾನವಂತೂ ಖಂಡಿತವಾಗ್ಲೂ ಕೂಡ ಇದೆ. ನಾವು ಭಯೋತ್ಪಾದಕರ ವಿರುದ್ಧ ನಿರಂತರವಾದಂತಹ ಹೋರಾಟವನ್ನ ಮಾಡ್ತೀವಿ, ಆದ್ರೆ ಯುದ್ಧದ ಈ ಸಂದರ್ಭ ಅಲ್ಲ ಅಂತ ಹೇಳಿದ್ದಾರೆ. ಅದ್ರ ಹೊರತಾಗಿ ಇನ್ನೇನಾದ್ರೂ ಭಯೋತ್ಪಾದಕ ಕೃತ್ಯಕ್ಕೆ ಪಾಕಿಸ್ತಾನ ಸಹಕಾರ ಕೊಡ್ತು ಅಂತ ಹೇಳಿದ್ರೆ ಅದನ್ನ ಯುದ್ಧದ ಪ್ರಚೋದನೆ ಅಂತೇಳಿ ನಾವು ಭಾವಿಸಬೇಕಾಗತ್ತೆ ಅನ್ನೋದು ಮಾತಿನಲ್ಲಿ ಹೇಳಿದ್ದಾರೆ. ಇದರ ಹೊರತಾಗಿ POKಯನ್ನ ನಾವು ಕಬ್ಜಾ ಮಾಡೋದಕ್ಕೆ, ವಶಪಡಿಸಿಕೊಳ್ಳೋದಕ್ಕೆ ಒಂದು ಪ್ರಾಂಪ್ಟ್ ಆಗಿ ಅಥವಾ ಪ್ರಾಪರ್ ಆಗಿ ಮುಂದೇನು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ದೇಶದ ಜನರಿಗೆ ಸಿಕ್ಕಿಲ್ಲ. ಈಗ ಭಾರತ POK ಅಲ್ಲಿ ಇದ್ದಂತ ಕೆಲವು ಪಾಕಿಸ್ತಾನದ ನೆಲೆಗಳನ್ನ, ಅಂದ್ರೆ ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. POK ಮತ್ತೆ ಅದು ಪಾಕಿಸ್ತಾನದಲ್ಲಿದ್ದಂತ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಇದೇ ಒಂದು ಸಮಯದಲ್ಲಿ ಆಪರೇಷನ್ ಸಿಂಧೂರದ ಮೂಲಕ ನಾವು POK ವಶಪಡಿಸಿಕೊಳ್ಬೇಕಾಗಿತ್ತು ಅನ್ನೋದು ಎಲ್ಲರ ಇರಾದೆ ಆಗಿದೆ. ಈ ನಿಟ್ಟಿನಲ್ಲಿ cabinet committee of security meeting ಮೂಲಕ ಒಂದು ನಿರ್ಣಯವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಪಾಕಿಸ್ತಾನ ಗಡಿಯಲ್ಲಿ ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘಿಸ್ತಾ ಇದೆ. ನಿನ್ನೆ ಕೂಡ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ನಾವು ಕದನ ವಿರಾಮವನ್ನ ಘೋಷಿಸಿದ್ದೀವಿ ಅಂತೇಳಿ ನಮ್ಮ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿಕೊಂಡಾದ ನಂತರವೂ ಕೂಡ ಇದೆಲ್ಲವೂ ಕೂಡ ಭಾರತವನ್ನ ಇರುಸು ಮುರುಸಿಗೆ ತಂದಿಟ್ಟಿದೆ. ಈ ಎಲ್ಲಾ ಕಾರಣದಿಂದ ಕೇಂದ್ರದ ಮಂತ್ರಿಗಳ ಜೊತೆಯಲ್ಲಿ, ಅದರಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇರ್ತಾರೆ, ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಇರ್ತಾರೆ, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಇರ್ತಾರೆ, ಹಾಗೆ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ನಾಳೆ 11 ಗಂಟೆಗೆ ಈ ಸಭೆ ನಡೆಯುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇದರ ನೇತೃತ್ವವನ್ನು ವಹಿಸ್ತಾರೆ. ಇಲ್ಲಿ ಒಂದಿಷ್ಟು ಚರ್ಚೆಗಳಾಗುತ್ತೆ. ಆ ಮೂಲಕ ಈಗ ಮಿಲಿಟರಿ ಆಪರೇಷನ್ ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಪಾಕಿಸ್ತಾನ ಯಾವಾಗ ಕದನ ವಿರಾಮವನ್ನ ಉಲ್ಲಂಘನೆ ಇದೆಯಲ್ಲ, ನಾವು ಅದನ್ನ ಸಂಪೂರ್ಣವಾಗಿ ಕದನ ವಿರಾಮವನ್ನ ಘೋಷಿಸಿ ಆದ ನಂತರ ಅದಾದ ನಂತರ ಉಲ್ಲಂಘನೆ ಮಾಡ್ತು. ಹಂಗಾಗಿ ಭಾರತ ಮಿಲಿಟರಿ ಆಪರೇಷನ್ ಅನ್ನು ಸ್ಥಗಿತಗೊಳಿಸಿ ಈಗ ಮತ್ತೆ ಈಗ ಮಿಲಿಟರಿ ಆಕ್ಟಿವಿಟಿ ಏನಾದ್ರೂ ಮಾಡ್ಬೇಕಾ ಅಥವಾ ಏನಾದ್ರೂ ಕಾರ್ಯಾಚರಣೆ ಮಾಡ್ಬೇಕಾ ಅನ್ನೋದ್ರ ಕುರಿತಾಗಿಯೂ ಕೂಡ ಒಂದಿಷ್ಟು ಚರ್ಚೆಗಳು ನಡೆಯುವಂತ ಸಾಧ್ಯತೆಗಳಿದ್ದಾವೆ. ದೇಶದ ಗಡಿಯಲ್ಲಿ ಈಗ ಒಂದ್ ರೀತಿಯಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಪಾಕಿಸ್ತಾನ ಮಾತು ತಪ್ಪಿದೆ ಮತ್ತೆ ಪುನಃ ಕೂಡ. ಒಮ್ಮೆ ಅಮೆರಿಕ ಸೂಚನೆಯ ಬೆನ್ನಲ್ಲೇ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತು. ಈಗ ಮತ್ತೆ ಭಾರತದ ಜೊತೆಗಿನ ನೇರ ನೇರ ಮಾತುಕತೆಯ ನಂತರವೂ ಕೂಡ, DGMO ಮಾತುಕತೆಯ ನಂತರವೂ ಕೂಡ ಪಾಕಿಸ್ತಾನ ನರಿಬುದ್ಧಿಯನ್ನು ತೋರಿಸೋದ್ರಿಂದಾಗಿ ನಾವು ಹೇಗೆ ಅವರಿಗೆ ಸರಿಯಾಗಿ ಪಾಠವನ್ನು ಕಲಿಸಬೇಕು ಅಥವಾ ಅವರ ಬೆನ್ನುಮೂಳೆ ಮುರಿಯೋದು ಹೇಗೆ ಅನ್ನೋದ್ರ ಕುರಿತಾಗಿ ಒಂದಿಷ್ಟು ಚರ್ಚೆಗಳಾಗಬಹುದು. ಅದರ ಜೊತೆಗೆ ರಾಜತಾಂತ್ರಿಕವಾಗಿ ಆಗಿರ್ಬೋದು ಅಥವಾ ಜಾಗತಿಕವಾಗಿರ್ಬೋದು, ಭಾರತ ಹೇಗೆಲ್ಲ ಮುಂದುವರಿಬೇಕು ಅನ್ನೋದ್ರ ಕುರಿತಾಗಿಯೂ ಕೂಡ ಚರ್ಚೆಯನ್ನು ಮಾಡುವಂತ ಸಾಧ್ಯತೆಗಳಿದಾವೆ. ಈಗ ಕ್ಯಾಬಿನೆಟ್ ನ ಇದೊಂದು ಮೀಟಿಂಗ್ ಇದೆಯಲ್ಲ, ಭದ್ರತಾ ಮೀಟಿಂಗ್ ಇದೆಯಲ್ಲ, ಈ ಮೀಟ್ ನಲ್ಲಿ ಬಹಳ ಪ್ರಮುಖವಾಗಿ ಸೇನೆಗೆ ಏನೆಲ್ಲ ಇನ್ಸ್ಟ್ರಕ್ಷನ್ ಗಳನ್ನ ಕೊಡ್ಬೇಕು, ಈಗಾಗಲೇ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಮುಂದುವರಿದು ನಾವು ಹೇಗೆಲ್ಲ ಸೇನೆಗೆ ಸಹಕಾರವನ್ನು ಕೊಡಬೇಕು ಅನ್ನೋದ್ರ ಕುರಿತಾಗಿಯೂ ಕೂಡ ಈಗ ಚರ್ಚೆಗಳಾಗುವಂತ ಸಾಧ್ಯತೆ ಇದೆ. operation sindoor ಎಷ್ಟರ ಮಟ್ಟಿಗೆ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದೆ ಮತ್ತೆ ಇನ್ನು ಮುಂದೆ ಆಕ್ಷನ್ ಪ್ಲಾನ್ ಗಳು ಏನು ಅನ್ನೋದ್ರ ಬಗ್ಗೆ
ಎಸ್, ಈಗ ರಂಜಿತ್ ನೋಡಿ, ಈಗ ಒಂದು ಕಡೆ ನಾಳೆ CCS meeting ಬಹಳ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ಓಕೆ, ಈ ಕ್ಷಣಕ್ಕೆ ಶ್ರೀನಗರದಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬೋದಾ ರಂಜಿತ್?
ಖಂಡಿತ ನಾಗೇಂದ್ರ ಬಾಬು, ನಾನೀಗ ಪೆಲಂಗಾವ್ನಿಂದ ಶ್ರೀನಗರ ಕಡೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದಲೂ ಕೂಡ ನಾನು ಶ್ರೀನಗರದಲ್ಲಿ ಇದ್ದೆ. ಬೆಳಿಗ್ಗೆಯ ವಾತಾವರಣವನ್ನ ನಾನು ನೋಡ್ದಂಗೆ ಶ್ರೀನಗರದಲ್ಲಿ ಸಹಜ ಸ್ಥಿತಿಯತ್ತ, ಅಲ್ಲಿನ ಕಾಶ್ಮೀರದ ಹೃದಯ ಭಾಗ ಶ್ರೀನಗರ ಈಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇತ್ತು. ಜನ ದೈನಂದಿನ ಚಟುವಟಿಕೆಗಳಿಗೆ ಓಡಾಡ್ತಾ ಇದ್ರು. ಆಯಾ ಪ್ರಮುಖವಾದಂತ ಸರ್ಕಲ್ಗಳಿದ್ವಲ್ಲ, ಅಲ್ಲಿ ಸೇನಾ ಬಂಕರ್ಗಳಿದ್ದು, ಸೇನಾ ಬಂದೋಬಸ್ತ್ನೊಂದಿಗೆ, ಸೇನಾ ನಾಕಾಬಂದಿಯೊಂದಿಗೆ ಜನ ತಮ್ಮ ದೈನಂದಿನ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು. ಪಾಕಿಸ್ತಾನ ಮತ್ತು ಭಯೋತ್ಪಾದಕರ ನೇರವಾದ ಟಾರ್ಗೆಟ್ ಶ್ರೀನಗರ ಆಗಿರೋದ್ರಿಂದ, ಯಾಕಂತ ಹೇಳಿದ್ರೆ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಅತಿ ಹೆಚ್ಚು ನಡೆಯೋದು ಶ್ರೀನಗರದಲ್ಲೇ. ಹೀಗಾಗಿ ಅದನ್ನ ಟಾರ್ಗೆಟ್ ಮಾಡಿದ್ರು. ನೀವು ಮೊನ್ನೆ ನೋಡಿದ್ರಿ ನಾಗೇಂದ್ರ ಬಾಬು, ಪಾಕಿಸ್ತಾನ ಯಾವಾಗ ಮಿಸೈಲ್ ಅಟ್ಯಾಕ್ ಮಾಡ್ತು ಮತ್ತೆ ಜೆಟ್ಗಳ ಅಟ್ಯಾಕ್ ಆಗಿದ್ದು ಕೂಡ ಶ್ರೀನಗರದ ವಾಯು ನೆಲೆಯ ಮೇಲೆಯೇ, ವಾಯು ನೆಲೆಯ ಮೇಲೆನೆ ಅಟ್ಯಾಕ್ ಆಗಿರೋದು. ಹೀಗಾಗಿ ಬಹಳ ಸೂಕ್ಷ್ಮ ಪ್ರದೇಶ, ಅಲ್ಲಿ ಕೆಲವು ಸೇನಾ ಹೆಡ್ ಕ್ವಾರ್ಟರ್ಸ್ ಗಳಿದಾವೆ, ಹಾಗೆ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಇದೆ. ಇದೆಲ್ಲ ಇರೋದ್ರಿಂದಾಗಿ ಅಲ್ಲಿ ಈಗ ಹೆಚ್ಚಿನ ಬಂದೋಬಸ್ತನ್ನ ನಿಯೋಜನೆ ಮಾಡಿ ಜನ ಈಗ ನೆಮ್ಮದಿಯಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾವುದೇ ಆತಂಕ ಇಲ್ಲದೆ ಓಡಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಈಗ ಸೇನಾ ಸರ್ಪಗಾವಲು ಎಲ್ಲಾ ಕಡೆಗಳಲ್ಲಿದೆ. ಶ್ರೀನಗರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆ ಈಗ ನಿಯೋಜನೆ ಆಗಿದೆ. ಏರ್ಪೋರ್ಟ್ ಕೂಡ ಶ್ರೀನಗರದಲ್ಲಿ ಇರೋದ್ರಿಂದಾಗಿ ಅಲ್ಲೆಲ್ಲವೂ ಕೂಡ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬಂದೋಬಸ್ತ್ ನಿಯೋಜನೆ ಮಾಡಿದ್ರೆ ಸದ್ಯಕ್ಕೆ ಅಲ್ಲಿನ ಚಿತ್ರಣ ಈಗ ಸಹಜ ಸ್ಥಿತಿಗೆ ಬಂದಂಗೆ ಕಾಣಿಸ್ತಾ ಇದೆ. ನಾವು ಬೈಸರನ್ ಮತ್ತೆ ಪೆಲಂಗಾವ್ನ ಇವತ್ತು ಏನು ಅಟ್ಯಾಕ್ ಆಯ್ತಲ್ಲ 22ನೇ ತಾರೀಕು, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಇವತ್ತು ನಾವು ಜನರ ಮುಂದೆ ತೆರೆದಿಟ್ಟಿದ್ದೀವಿ. ಸದ್ಯ ಒಂದು ಹಂತಕ್ಕೆ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಭರವಸೆ ಕೊಟ್ಟಾದ ನಂತರ ಈ ಭಯೋತ್ಪಾದನೆಯ ವಿರುದ್ಧ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ ನಂತರ ದೇಶದ ಜನರಿಗೆ ನಾವು ಎಲ್ಲಾ ರೀತಿಯಲ್ಲೂ ಕೂಡ ಜೊತೆಯಾಗಿರ್ತೀವಿ, ಮತ್ತೆ ಯಾವುದೇ ಈ ರೀತಿಯ ಅಹಿತಕರ ಘಟನೆಗಳಾದಾಗ್ಲೂ ಕೂಡ ನಾವು ಅದಕ್ಕೆ ಸರಿಯಾದ ಹೊಡೆತವನ್ನು ಕೊಡ್ತೀವಿ, ಮತ್ತೆ ಸಂಪೂರ್ಣವಾಗಿ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಿ ಬಿಡ್ತೀವಿ ಅನ್ನೋದನ್ನ ಹೇಳಿ ಆದ ನಂತರ ಒಂದು ಆಶಾಭಾವನೆ ಜನರಲ್ಲಂತೂ ಖಂಡಿತವಾಗ್ಲೂ ಕೂಡ ಇದೆ. ಸದ್ಯಕ್ಕೆ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. ಪ್ರವಾಸಿಗರು ಈಗ ನಿಧಾನವಾಗಿ ತೆರೆದುಕೊಳ್ತಾ ಇದ್ದಾರೆ. ಏರ್ಪೋರ್ಟ್ ಎಲ್ಲವೂ ಕೂಡ ಓಪನ್ ಆಯ್ತು ಅಂತ ಹೇಳಿ ಆದ್ರೆ ಕಾಶ್ಮೀರಕ್ಕೆ ಮತ್ತೆ ನಿಧಾನವಾಗಿ ಪ್ರವಾಸಿಗರು ತುಂಬಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆ ಸೇನಾ ಆಪರೇಷನ್ಗಳು ಗಡಿಯಲ್ಲಿ ನಡೀತಾನೆ ಇದೆ. ಅದರ ನಡುವೆ ಒಳಗಡೆ ಜಮ್ಮು ಮತ್ತು ಕಾಶ್ಮೀರದ ಒಳಗಡೆ ಒಂದು ಹಂತಕ್ಕೆ ಈಗ ಸಹಜ ಸ್ಥಿತಿಯತ್ತ ಮರಳುವಂತ ವಾತಾವರಣ ಕಾಣಿಸ್ತಾ ಇದೆ. ನಾಗೇಂದ್ರ ಬಾಬು.